ಬೆಳಗಾವಿ ನಗರದ ಜೆಪ್ಟೋ ಕಂಪನಿಯ ಕಾರ್ಮಿಕರು ಇಂದು ತಮ್ಮ ಆಂದೋಲನವನ್ನು ಪ್ರಾರಂಭಿಸಿದರು ಮತ್ತು ಬೆಳಗಾವಿ ಕಾರ್ಮಿಕರ ಇಲಾಖೆಯ ಉಪ ಆಯುಕ್ತರನ್ನು ಗೌರವದಿಂದ ವಿನಂತಿಸಿದರು. ಜೆಪ್ಟೋ ಕಂಪನಿ ಮತ್ತು ಅದರ ವಿತರಣಾ ಕಾರ್ಮಿಕರ ನಡುವಿನ ವೇತನದ ವಿವಾದದಲ್ಲಿ ತಕ್ಷಣ ಮಧ್ಯಪ್ರವೇಶಿಸಿ ಕಾರ್ಮಿಕರ ಬೇಡಿಕೆಗಳನ್ನು ಸ್ವೀಕರಿಸಿ ಅವರಿಗೆ ನ್ಯಾಯ ಒದಗಿಸಬೇಕೆಂದು ಒತ್ತಾಯಿಸಿದರು.
ಬೇಕೇ ಬೇಕು. ಜೆಪ್ಟೋ ಕಂಪನಿ ತನ್ನ ಹಠಮಾರಿ ಬುದ್ಧಿಯನ್ನು ಬಿಡಲೇಬೇಕು, ಬಿಡಲೇಬೇಕು. ಜೆಪ್ಟೋ ಕಂಪನಿ ತನ್ನ ಹಠಮಾರಿ ಬುದ್ಧಿಯನ್ನು ಬಿಡಲೇಬೇಕು, ಬಿಡಲೇಬೇಕು. ರಾಜ್ಯ ಸರ್ಕಾರ ಜೆಪ್ಟೋ ಕಾರ್ಮಿಕರ ಮಧ್ಯಸ್ಥಿಕೆಯನ್ನು ವಹಿಸಲೇಬೇಕು, ವಹಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ವೇತನದ ವಿಷಯ ಮತ್ತು ಇತರ ಬೇಡಿಕೆಗಳಿಗೆ ಸಂಬಂಧಿಸಿದಂತೆ ಬೆಳಗಾವಿ ನಗರದ ಜೆಪ್ಟೋ ಕಂಪನಿ ಕಾರ್ಮಿಕರು ಶನಿವಾರ ಬೆಳಗ್ಗೆ ಚೆನ್ನಮ್ಮ ವೃತ್ತದಲ್ಲಿ ತೀವ್ರ ಪ್ರತಿಭಟನೆ ನಡೆಸಿದ್ರು. ಅದನಂತರ ಮೋರ್ಚಾ ಕಾರ್ಮಿಕ ಇಲಾಖೆಯ ಉಪ ಆಯುಕ್ತರ ಕಚೇರಿಗೆ ಹೋಗಿ ಗೌರವದಿಂದ ತಮ್ಮ ಬೇಡಿಕೆಗಳನ್ನು ಮಂಡಿಸಿದ್ರು. ದಯವಿಟ್ಟು ತಕ್ಷಣ ಮಧ್ಯಪ್ರವೇಶಿಸಿ ಮತ್ತು ಬೆಳಗಾವಿಯಲ್ಲಿ ಜೆಪ್ಟೋ ಕಂಪನಿ ಮತ್ತು ಅದರ ವಿತರಣಾ ಕಾರ್ಮಿಕರ ನಡುವಿನ ವೇತನದ ವಿವಾದದಲ್ಲಿ ನಮಗೆ ನ್ಯಾಯವನ್ನು ಪಡೆಯಿರಿ. ನಾವು United Food Delivery Partners Union ಅಥವಾ ಭಾರತದ ಶೋಷಿತ ವಿತರಣಾ ಕಾರ್ಮಿಕರ ಒಗ್ಗಟ್ಟಿನ ಧ್ವನಿಯಾಗಿದ್ದೇವೆ. ನಾವು ಈಗಾಗಲೇ ಕಾರ್ಮಿಕರ ಅನೇಕ ಸಮಸ್ಯೆಗಳೊಂದಿಗೆ ಬೆಳಗಾವಿಗೆ ಬಂದಿದ್ದೇವೆ ಮತ್ತು ಪ್ರಸ್ತುತ ಸಮಸ್ಯೆಗೆ ಸಂಬಂಧಿಸಿದಂತೆ ಕಾರ್ಮಿಕ ಇಲಾಖೆಯನ್ನು ಸಂಪರ್ಕಿಸಿದ್ದೇವೆ.
ಇವತ್ತು ಪರ್ ಆರ್ಡರ್ಗೆ ನಾವು ನೋಡ್ತಾ ಇದ್ದೀವಿ, ಕೇವಲ 12 ರೂಪಾಯಿ 13 ರೂಪಾಯಿ ಕೊಡ್ತಿದ್ದಾರೆ. ಅದು ಬಹಳ ಕಡಿಮೆ. ಅದು ಯಾವುದೇ ರೀತಿ ಆ ಅಮೌಂಟ್ ಅಲ್ಲಿ ಇವತ್ತು ನಾವು ಏನು ಡೆಲಿವರಿ ಮಾಡಿದ್ರೆ ಕೂಡ ಐತಲ್ಲ, ನಮಗೆ ಯಾವುದೇ ರೀತಿಯ ನಮ್ಗೆ ಉಪಯೋಗ ಆಗೋದಿಲ್ಲ. ಅಲ್ಲಿ ನಾವು ಇವತ್ತು ಮ್ಯಾನೇಜ್ಮೆಂಟ್ ಜೊತೆ ಮಾತಾಡ್ತಾ ಇದೀವಿ, ಜೊತೆಗೆ ಅವ್ರ ಜೊತೆ ನಾವು ಹೇಳ್ತಾ ಇದೀವಿ, ಸರ್ ಇಷ್ಟೆಲ್ಲ ನಮ್ಗೆ ಆಗೋದಿಲ್ಲ, ನಮ್ಗಿನ್ನೂ ಕೂಡ ಜಾಸ್ತಿ ಮಾಡ್ಬೇಕು, ನಮ್ಗಿನ್ನೂ ಇದು ನಮ್ಮ ಕುಟುಂಬ ನಿರ್ವಹಣೆ ಕೂಡ ಸಾಕಾಗೋದಿಲ್ಲ ಅಂತ ಹೇಳಿದ್ರು ಕೂಡ ಮ್ಯಾನೇಜ್ಮೆಂಟ್ ಅವ್ರು ಕೂಡ ಅದು ಯಾವ್ದು ಕೂಡ ಒಪ್ತಾ ಇಲ್ಲ. ಮತ್ತೆ ಯಾವುದೇ ರೀತಿಯ ರೇಟ್ ಕಾರ್ಡ್ ಏನ್ ಚೇಂಜ್ ಮಾಡ್ತಾರೆ ಅದು ಯುನಿಲ್ಯಾಟ್ರಲ್ ಆಗಿರುತ್ತೆ, ಅವ್ರು ಏಕಮುಖವಾಗಿ ಮಾತ್ರ ಚೇಂಜ್ ಮಾಡ್ತಾರೆ. ಯಾವುದೇ ರೀತಿ ಕಾರ್ಮಿಕರನ್ನ ಸಮ್ಮುಖದಲ್ಲಿ ಅವ್ರನ್ನ ಚರ್ಚೆ ಮಾಡೋದಿಲ್ಲ, ಪರಿಷ್ಕರಣೆ ಬಗ್ಗೆ ಯಾವುದೇ ರೀತಿ ಮಾತನಾಡೋದಿಲ್ಲ. ಅವ್ರು ಏನ್ ಹೇಳ್ತಾರೆ ನಾವು ಕೇಳ್ಬೇಕು, ಅಷ್ಟಕ್ಕೆ ಮಾಡ್ಕೊಂಡು ಹೋಗ್ಬೇಕನ್ನೋ ಧೋರಣೆ ನೋಡ್ತಾ ಇದೀವಿ ನಾವಿಲ್ಲಿ. ಇನ್ನೊಂದ್ ಕಡೆ ಇವತ್ತು ಎಷ್ಟೋ ಜನ ಕಾರ್ಮಿಕರು ಇವತ್ತು ಆಕ್ಸಿಡೆಂಟ್ ಆಗುತ್ತೆ, ಇವತ್ತು ಕಂಟಿನ್ಯೂಸ್ ಬೈಕ್ ಮೇಲೆ ಇರ್ತಾರೆ, ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ನ ನಾವು ಅವ್ರು ತೀಸ್ರು ಕೂಡ ಯಾವುದೇ ರೀತಿ ರೆಸ್ಪಾನ್ಸ್ ಅನ್ನ ಕೊಡೋದಿಲ್ಲ, ಇನ್ಶೂರೆನ್ಸ್ ಗಳು ಕ್ಲೇಮ್ ಆಗೋದಿಲ್ಲ. ಸೊ ಇಲ್ಲಿ ಕೂಡಲೇ ಈ ತರ ಇವತ್ತು ಜೆಪ್ಟೋ ಕಂಪ್ನಿ ಐತಲ್ಲ ತನ್ನ ಹಠಮಾರಿ ಬುದ್ಧಿಯನ್ನ ಬಿಡಬೇಕು. ಜೊತೆಗೆ ಬೇರೆ ಬೇರೆ ಸೌಲಭ್ಯಗಳಿದ್ದಾವೆ, ಅವುಗಳನ್ನ ಕೊಡ್ಬೇಕಂತ ನಾವು ಜೆಪ್ಟೋ ಕಂಪ್ನಿ ನಾವು ಒತ್ತಾಯ ಮಾಡ್ತಾ ಇದೀವಿ. ಜೊತೆಗೆ ಇವತ್ತು ಸರ್ಕಾರ ಇವತ್ತು ಆಲ್ರೆಡಿ ಇವತ್ತು ಗಿಗ್ ವರ್ಕರ್ಸ್ ಒಂದು ಆರ್ಡಿನೆನ್ಸ್ ಕೂಡ ಪಾಸ್ ಆಗಿದೆ. ಅಲ್ಲಿ ಇವತ್ತು ಇನ್ನು ಕಾರ್ಮಿಕರು ಒಂದಿಷ್ಟು ಹಕ್ಕುಗಳನ್ನ ಕೊಡ್ತಾರೆ. ಆ ಹಕ್ಕುಗಳನ್ನ ಮತ್ತೆ ಜೊತೆಗೆ ಕಾಂಟ್ರಾಕ್ಚುಯಲ್ ಬೇಸಿಸ್ ಅಲ್ಲಿ ನಾವು ಏನು ಕಂಪ್ನಿ ಜೊತೆ ನಾವು ಟೈಅಪ್ ಅಲ್ಲಿ ಇದ್ದೀವಿ, ಅಲ್ಲಿ ಆ ಅಗ್ರಿಮೆಂಟ್ ಕೂಡ ಐತಲ್ಲ ಇವತ್ತು ಲೀಗಲ್ ಆಗಿರ್ಬೇಕು, ಕಾನೂನುಬದ್ಧವಾಗಿ ಆಗಿರ್ಬೇಕು. ಸುಮ್ನೆ ಒಂದು ನಾವು ತಗೋತೀವಿ, ನಾವು ಬರ್ತೀವಿ ಅಂತ ಯಾವುದೇ ರೀತಿ ಒಂದು ಊಹಾಪೋಹವಾಗಿ ಇರಬಾರ್ದಲ್ಲಿ. ಕಾನೂನುಬದ್ಧವಾಗಿ ಅಗ್ರಿಮೆಂಟ್ ಮುಖಾಂತರ ಮಾಡ್ಕೋಬೇಕು. ಅದು ಕಂಪ್ನಿ ಕೂಡ ಆ ಗಿಗ್ ವರ್ಕರ್ಸ್ ಆರ್ಡಿನೆನ್ಸ್ ಏನಿದೆ ಅದ್ರ ಪ್ರಕಾರ ಕೂಡ ನಡ್ಕೋಬೇಕಂತ ನಾವು ಒತ್ತಾಯಿಸ್ತಾ ಇದ್ವಿ. ಜೊತೆಗೆ ಇವತ್ತು ಕಾರ್ಮಿಕ ಇಲಾಖೆ ಕೂಡ ಇವತ್ತೇನು ಜೆಪ್ಟೋ ಮತ್ತು ಕಾರ್ಮಿಕರ ಮಧ್ಯೆ ಏನು ಸಮಸ್ಯೆ ನಡೀತಾ ಇದೆ, ಇದನ್ನ ಅವರು ಇಂಟರ್ಫಿಯರ್ ಆಗಿ ಅವರು ಮಧ್ಯಸ್ಥಿಕೆಯನ್ನ ವಹಿಸಿ ಐತಲ್ಲ, ಕೂಡ್ಲೆ ಈ ಒಂದು ಸುಖಾಂತ್ಯ ಹಾಡ್ಬೇಕಂತ ನಾವು ನಮ್ಮ ಜೆಪ್ಟೋ ಕಾರ್ಮಿಕರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. Raju Ganiger, United Food Delivery Partners Union.
Zepto ಕಾರ್ಮಿಕರು ಅನಾದಿ ಕಾಲದಿಂದಲೂ ಅಧಿಕಾರದಲ್ಲಿದ್ದಾರೆ. ಅವರ ಸಂಬಳದಲ್ಲಿ ಯಾವುದೇ ಬದಲಾವಣೆಯಾಗಿದ್ದರೆ ಬದಲಾವಣೆ ಏಕಪಕ್ಷವಾಗಿರುತ್ತದೆ. ಬದಲಾವಣೆ ಮಾಡುವಾಗ ಕಾರ್ಮಿಕರ ಅಭಿಪ್ರಾಯಗಳನ್ನು ಪರಿಗಣಿಸಲಾಗಿಲ್ಲ. ಈ ವಿಷಯದಲ್ಲಿ ಮಧ್ಯಪ್ರವೇಶಿಸಿ ಕಾರ್ಮಿಕರ ಹಕ್ಕುಗಳನ್ನು ರಕ್ಷಿಸುವಂತೆ ನಾವು ಕಾರ್ಮಿಕ ಇಲಾಖೆಯನ್ನು ವಿನಂತಿಸುತ್ತೇವೆ. ಅಂತಹ ವಿನಂತಿಯ ವಿವರವನ್ನು ವಿನಂತಿಯಲ್ಲೇ ಉಲ್ಲೇಖಿಸಲಾಗಿದೆ ಮತ್ತು ವಿನಂತಿಸಿದ ಕಾರ್ಮಿಕರಿಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ವಿವರವಾದ ಮಾಹಿತಿಯನ್ನ ನೀಡಲಾಗಿದೆ. Vinod Kolkar, KMM Kannada news, Belagavi.